ಯಾರು ನಮಸ್ಕಾರ ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಯಾರು ಮಂತ್ರ ಜಪತಪಗಳನ್ನ ಮಾಡ್ತಾರೆ, ಅದು ವಿಶೇಷವಾಗಿ ಜಪಮಾಲೆಯನ್ನಿಟ್ಕೊಂಡು, ಆ ಜಪಮಾಲೆ ಶಕ್ತಿಯಿಂದ ಕೂಡಿದ್ದರೆ ಅದು ಜಾದುವಿನಂತ ಕಾರ್ಯವನ್ನು ಮಾಡುತ್ತೆ. ಅದು ಹೇಗೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರೆ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ವಿಜಯದುರ್ಗ aparajita ಚಾನಲ್ ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಹಾಗೆಯೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಧೂಪದ ಪೌಡರ್ ಆಯಿಲ್ಗೆ ಸಂಬಂಧಪಟ್ಟಂತೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಬಹುದು. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿ. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಯಾರು ಜಪಮಾಲೆಯನ್ನ ಸಿದ್ಧಗೊಳಿಸಿಕೊಂಡಿರ್ತಾರೆ ಮಂತ್ರಶಕ್ತಿಯ ಮೂಲಕ, ಅವರ ಇಷ್ಟದೈವದ ಮಂತ್ರವನ್ನ ಹೇಳಿ ಅಥವಾ ಅವರ ಸಮಸ್ಯೆಗಳಿಗೆ ಅನುಗುಣವಾಗಿ ಅವರ ಸಮಸ್ಯೆಯ ನಿವಾರಣೆಗೆ ಸಂಬಂಧಪಟ್ಟಂತಹ ರಕ್ಷಣಾ ಕವಚ ಏನು ಬೇಕಾಗಿರುತ್ತೆ, ಆ ರಕ್ಷಣಾ ಕವಚದ ಮಂತ್ರ ಆ ದೇವತೆಯ ಅನುಗ್ರಹ ಪ್ರಾಪ್ತಿಗೆ ಸಂಬಂಧಪಟ್ಟಂತೆ ಏನು ಜಪಮಾಲೆಯನ್ನು ಹಿಡಿದು ಶಕ್ತಿ ತುಂಬಿಕೊಂಡಿರ್ತಾರೆ ಮಣಿಯನ್ನು ಜಪಮಾಲೆ. ಅದರ ಜೊತೆಗೆ ಅವರ ಇಷ್ಟಾರ್ಥಗಳಾಗಬೇಕು. ಇಲ್ಲಿ ಧನಾಕರ್ಷಣೆ, ಜನಾಕರ್ಷಣೆ ಮತ್ತಿನ್ನೇನೇನು ಇಚ್ಛೆಗಳಿರುತ್ತೆ ಜನಗಳಿಗೆ, ಅಂತ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಭಿನ್ನ ಭಿನ್ನ ರೀತಿಯಾದಂಥ ಜಪಮಾಲೆ ಧರಿಸ್ಕೊಂಡಿರ್ತಾರೆ ನೋಡಿ. ಅವ್ರಿಗೆ ಏನಾದ್ರು ಜ್ಞಾನ ಇದ್ರೆ ಧರಿಸ್ಕೊಂಡಿರ್ತಾರೆ. ಆ ಥರದಲ್ಲೆಲ್ಲ ಬೇರೆ ಬೇರೆ ಮಣಿಗಳಲ್ಲಿ ಬೇರೆ ಬೇರೆ ಮಂತ್ರಗಳನ್ನು ಹೇಳಿ ಅದಕ್ಕೆ ಶಕ್ತಿಯನ್ನು ತುಂಬಿಕೊಂಡು ಅದು ಅದರಲ್ಲಿ ಒಂದು ರೀತಿಯಾಗಿ ಮಿಂಚಿನ ಶಕ್ತಿ ಕಾರ್ಯವನ್ನು ಮಾಡ್ತಾರೆ. ಆ ರೀತಿಯಾದಂಥ ಮಣಿಗಳ ಧಾರಣೆಯನ್ನ ಮಾಡ್ಕೊಂಡಿರ್ತಾರೆ. ಈ ಮಣಿಗಳಲ್ಲಿ ಅಂತ ಶಕ್ತಿ ಬಂದಿದ್ರೆ ಅದನ್ನು ಧಾರಣೆಯನ್ನು ಮಾಡೋದ್ರಿಂದ ಎರಡು ಮೂರು ಅಲ್ಲ ಹತ್ತಾರು ರೀತಿಯಾದಂಥ ಮಣಿಗಳನ್ನ ಹಾಕೊಂಡಿರ್ತಾರೆ. ರುದ್ರಾಕ್ಷಿ, ಹಾಗೆ ಕಮಲದ ಮಣಿ, ತುಳಸಿ ಹಾರ, ಜೊತೆಗೆ ಸ್ಫಟಿಕ ಇತ್ಯಾದಿ ಇತ್ಯಾದಿ. ಅವುಗಳ ಶಕ್ತಿ ಪ್ರಾಬಲ್ಯತೆಯನ್ನು ನೀವು ಗಮನಿಸಿದರೆ ಹೇಗೆ ಜಾದುವಿನ ರೀತಿಯಾಗಿ ಕಾರ್ಯವನ್ನು ಮಾಡುತ್ತೆ ಅಂದ್ರೆ, ಇಲ್ಲಿ ಲೌಕಿಕವಾಗಿ ಪ್ರದತ್ತವಾಗಿರ್ತಕ್ಕಂತಹ, ಲೌಕಿಕವಾಗಿ ಶ್ರಮಿಕ ಜೀವನದಲ್ಲಿ ಪಡೀತಕ್ಕಂತಹ ಅನುಗ್ರಹ ಕೃಪೆಗೆ ಹೊರತಾಗಿ ಲಭ್ಯವಾಗ್ತಕ್ಕಂತಹ ಶಕ್ತಿ ಇದು ಯಾವುದು ಜಪಮಾಲೆಗಳಲ್ಲಿ. ಲೌಕಿಕವಾಗಿ ಪ್ರದತ್ತ ಅಂದ್ರೆ ಏನು? ಶ್ರಮ ಪಟ್ರೆ ಕೃಷಿಕ ಉತ್ತಮವಾದಂಥ ಬೆಳೆ ಬೆಳೀತಾನೆ, ಶ್ರಮ ಪಟ್ರೆ ಒಬ್ಬ ಬಿಸ್ನೆಸ್ ಮ್ಯಾನ್ ಉತ್ತಮವಾದಂತಹ ಒಂದು ಬಿಸ್ನೆಸ್ ಮಾಡ್ತಾನೆ, ಶ್ರಮ ಪಟ್ರೆ ಕಲೆಗಳಲ್ಲಿ ಯಶಸ್ಸು, ಶ್ರಮ ಪಟ್ರೆ ಕ್ರೀಡೆಗಳಲ್ಲಿ ಯಶಸ್ಸು, ಶ್ರಮ ಪಟ್ರೆ ರಾಜಕೀಯದಲ್ಲಿ ಯಶಸ್ಸು.
ಈ ರೀತಿಯಾಗಿ ಹಲವು ರೀತಿಯಾದಂತಹ ಯಶಸ್ಸುಗಳನ್ನ ನಾವೇನ್ ಕಾಣ್ತೇವೆ, ಅದು ಭೌತಿಕ ಜೀವನದಲ್ಲಿ ಭಗವಂತ ಕೊಟ್ಟಿರ್ತಕ್ಕಂಥ ಪ್ರದತ್ತ ಅನುಕೂಲಗಳು. ಅದನ್ನ ಹೊಸದಾಗಿ ಕ್ರಿಯೇಟ್ ಮಾಡ್ತಕ್ಕಂಥದ್ದೇನಿರೋದಿಲ್ಲ. ಆದ್ರೆ ಜಪಮಾಲೆಯಲ್ಲಿ ಆ ರೀತಿಯಾಗಿ ಜಾದುವಿನಂತೆ ಕಾರ್ಯವನ್ನು ಮಾಡುತ್ತೆ ಅಂದ್ರೆ, ಯಾರಿಗೆ ಈ ಒಂದು ಭೌತಿಕ ಲೋಕದ ಲೌಕಿಕ ಜಗತ್ತಿನಲ್ಲಿ ಲೌಕಿಕ ಬದುಕಿನಲ್ಲಿ ಯಾವ ಅಂಶಗಳು ಗೊತ್ತಿರೋದಿಲ್ಲ, ಅಂತಹ ಕಾರ್ಯಗಳು ಆ ಮಣಿಗಳ ಮೂಲಕ ಜಪಮಾಲೆಯ ಮೂಲಕ ನಡೆಯುತ್ತೆ. ಉದಾಹರಣೆಗೆ ಹಣ ಧನಾಕರ್ಷಣೆ, ಜನಾಕರ್ಷಣೆ. ಅವ್ರು ಬಂದ್ರೆ ನೋಡಿ, ಸ್ತ್ರೀ ಪುರುಷನಂತೆ ಮಾತನಾಡ್ತಕ್ಕಂಥದ್ದು, ಪುರುಷ ಸ್ತ್ರೀನಂತೆ ಮಾತಾಡ್ತಕ್ಕಂಥದ್ದು, ಅಥವಾ ಎರಡು ಕೂಡ ಇರೋದಿಲ್ಲ. ಆ ರೀತಿಯಾದ ಒಂದು ಆಕರ್ಷಣ ಸಿದ್ಧಾಂತ ಮತ್ತು ಆಕರ್ಷಣ ತತ್ವ. ಆ ಮಣಿಗಳನ್ನ ಧಾರಣೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಬಂದಿದ್ರೆ ಅದು ಜಾದುವಿನಂತೆ ಕಾರ್ಯ ಮಾಡ್ತಾರೆ. ಅಲ್ಲ, ಒಂದು ಸರ್ಕಾರಿ ಕಚೇರಿ ಉದಾಹರಣೆ, ಇವ್ರು ನೋಡಿದ್ರೆ ಯಾರು ಬಂದ್ರೂ ಕೂಡ ಕೆಲಸ ಮಾಡ್ಕೊಡ್ತಾ ಇರ್ಲಿಲ್ಲ. ಇವ್ರೇನಪ್ಪಾ, ಇವ್ರು ಬಂದ ತಕ್ಷಣ ಕೇಳಿದ ತಕ್ಷಣ ಹ್ಞೂ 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 ಅನ್ಕೊಂಡು ಬರ್ಕೊಡ್ತಾ ಇದ್ದಾನೆ, ಕೆಲಸ ಮಾಡ್ಕೊಡ್ತಾ ಇದ್ದಾನೆ ಅಂತಾರೆ, ಕೂತ್ಕೊಂಡು ಅಂತಾರೆ. ಅವ್ರು ಯಾರು ಬಂದೋಗಿರ್ತಾರೆ, ಬೇಕಾದ್ರೆ ಅವ್ರನ್ನ ಗಮನಿಸಿರಿ. ಇಲ್ಲಿ ಗಮನಿಸಬೇಕಾದ ವಿಷಯ ಏನು, ಅಲ್ಲಿ ಯಾವುದು ಲೌಕಿಕವಾಗಿ ಸರದಿ ಪ್ರಕಾರ ಬಂದವರಿಗೆ ಕಾನೂನಾತ್ಮಕ ನಿಯಮಗಳಡಿ ಒನ್ ಬೈ ಒನ್ ಆ ರೀತಿಯಾಗಿ ಕಾರ್ಯವೈಖರಿಗಳು ನಡೀಬೇಕಾಗಿತ್ತು. ಅದ್ರ ಬದಲಿಗೆ ಬಂದವರೆಲ್ಲ ಆಗ ಬಂದ್ ಆಮೇಲೆ ಕೂತ್ಕೊಳ್ಳಿ, ಕೆಲಸ ಇದೆ, ಒಂದು ಅರ್ಧ ಗಂಟೆ ಬಿಟ್ಟು ಬನ್ನಿ, ಏನೋ ಕೆಲಸ ಮಾಡ್ತಾ ಇದ್ದೇನೆ, ಈಗ ಯಾವುದೋ ಒಂದು ಫೈಲ್ ತಗೊಂಡು ಸೀನಿಯರ್ ಆಫೀಸರ್ ಹತ್ರ ಹೋಗ್ಬೇಕು, ಎಷ್ಟೆಷ್ಟು ಕಾರ ಕಾರಣಗಳನ್ನ ಹೇಳಿ ಬಂದವ್ರನ್ನಲ್ಲಿ ಕೂರ್ಸಿರ್ತಾರೆ. ಮತ್ತೊಬ್ರು ಬಂದವರು ಅವ್ರು ಏನಿಲ್ಲ, ಹೌದಾ, ಅವ್ನು ಕೊಡಿತ್ಲೆ ಮುಗಿಸ್ಬಿಡ್ತೇನೆ, ಕೊಡಿತ್ಲೆ ಮುಗಿಸ್ಬಿಡ್ತೇನೆ, ಕೊಡಿತ್ಲೆ ಮುಗಿಸ್ಬಿಡ್ತೇನೆ, ಏನ್ ಬರ್ಕೊಡ್ಬೇಕು, ಏನ್ ಸೀಲ್ ಹಾಕ್ಬೇಕು, ಏನ್ ಮಾಡ್ಬೇಕು, ಆ ಕೊಟ್ಟಾಯ್ತು. ಹೇಗ್ ಸಾಧ್ಯ? ಇದು ಕಣ್ಣಿಗೆ ಕಾಣಲಿಲ್ಲ ಏನಂತ. ಇವರು ಮನುಷ್ಯರು, ಅವ್ರು ಮನುಷ್ಯರಲ್ವೇ? ಮನುಷ್ಯರಲ್ಲಿ ಒಂದು ಸಕಾರಾತ್ಮಕ ಆಚರಣೆ ಅಂತಿದ್ದೆ ಅಲ್ವಾ? ಅದೇಗೆ ಒಬ್ಬ ಮನುಷ್ಯರಿಗಿಲ್ಲದು ಮತ್ತೊಬ್ಬರಿಗೆ ಬಂತು? ಇಲ್ಲಿ ಆಕರ್ಷಿಸುವ ಮತ್ತು ಮೂಕ ಪ್ರೇಕ್ಷಕನನ್ನಾಗಿ ಮಾಡುವಂತಹ ಒಂದು ವಶದ ಮತ್ತು ಇನ್ನೊಂದು ಆಕರ್ಷಣೆಯ ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಜಪಮಾಲೆ ಧರಿಸಿ, ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪಗಳನ್ನ ಮಾಡಿ ಕಾರ್ಯವೈಖರಿಗೆ ಹೋದಾಗ ಈ ರೀತಿ ಘಟನೆಗಳು ನಡೀತವೆ. ಕಾರಣ ಅಷ್ಟೇ, ಯಾವುದೇ ಜಪವನ್ನು ಮಾಡ್ಬೇಕಂತಂದ್ರೂ ಅಲ್ಲಿ ಆ ದೈವಶಕ್ತಿಗಳ ಅನುಗ್ರಹ, ಕೃಪೆ, ಇದರ ಶ್ರಮಕ್ಕೆ ಬೆಲೆ. ಯಾವುದು ಜೀವ ಒಂದು ಆ ಟೈಮಲ್ಲಿ ಗಮನಿಸಿ, ಒಬ್ರು ಜಪವನ್ನು ಮಾಡ್ತಾ ಕೂತಿದ್ದಾರೆ ಅಂತಂದ್ರೆ ಮತ್ತೊಬ್ರು ಸಿನಿಮಾ ನೋಡ್ತಾ ಇರ್ತಾರೆ, ಮತ್ತೊಬ್ರು ಟೂರ್ ಹೋಗಿರ್ತಾರೆ, ಮತ್ತೊಬ್ರು ಮನರಂಜನೆ ಆಟ ಆಡ್ತಾ ಇರ್ತಾರೆ, ಮತ್ತೊಬ್ರು ಸೆಲ್ಫಿ ಫೋಟೋಗಳನ್ನು ತಿಕ್ಕೋತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆ ದೇಹಕ್ಕೆ ಏನು ಸಂತೋಷ ಬೇಕು, ಆ ಸಂತೋಷವನ್ನ ಭೋಗಿಸುವ ಲೆವೆಲಿಗೆ ಹೋಗ್ತಾರೆ. ತಾನು ಪೂರ್ವದಲ್ಲಿ ಪಡೆದಿರ್ತಕ್ಕಂತಹ ಪುಣ್ಯ ಫಲಗಳನ್ನ ಭೋಗಿಸುವ ಕಾರ್ಯಕ್ಕೆ ಹೋಗ್ತಾರೆ. ಆದ್ರೆ ಜೀವ ಆ ಆಯಸ್ಸನ್ನ ಬಿಡುತ್ತೆ, ಆ ಸಮಯವನ್ನ ಬಿಡುತ್ತೆ, ಆ ಮೋಜು ಮಸ್ತಿಯನ್ನ ಬಿಡುತ್ತೆ, ಇತ್ಯಾದಿ ಕಾರ್ಯಗಳನ್ನ ಬಿಡುತ್ತೆ. ಅದ್ರ ಬದಲಿಗೆ ಏನನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಕೂರುತ್ತೆ? ಆದ್ರೆ ಇಚ್ಛೆಗಳು ಕಾರ್ಯ ಆಗ್ತಕ್ಕಂಥ ಕಾರ್ಯಕ್ಕೆ ಕೂರುತ್ತೆ. ಅಂದ್ರೆ ಅದು ಶ್ರಮ ಜೀವ, ಶ್ರಮ ಜೀವನ, ಸಂಪಾದನೆ. ಅವರು ಭೋಗಿಸು, ಯೋಗಿ ತಂದಿದ್ದು ಯೋಗಿಗೆ, ಭೋಗಿ ತಂದಿದ್ದು ಭೋಗಿಗೆ. ಹಾಗೆ ಅವರು ಭೋಗಿಸೋದಕ್ಕೆ ಹೋಗ್ತಾರೆ, ಇದು ಯೋಗಿಯಾಗಿ ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ಯಾವ ಜೀವ ತನ್ನನ್ನ ತಾನು ಕಟ್ಟಳೆಯಲ್ಲಿ ಬಂಧಿಸಿ ತನ್ನ ಕಾರ್ಯಕ್ಕೋಸ್ಕರ ಶ್ರಮ ಜೀವನವನ್ನ ಮಾಡಿರುತ್ತೋ ಆ ಶ್ರಮದ ಫಲವನ್ನ ದೈವಶಕ್ತಿ ಕೊಡ್ತಾರೆ. ದೈವಶಕ್ತಿಯನ್ನ ಆರಾಧಿಸಿದ್ರೆ, ದುಷ್ಟಶಕ್ತಿ ಆರಾಧಿಸಿದ್ರೆ ಏನಾಗುತ್ತೆ ಅಂತ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಆ ದೈವಶಕ್ತಿ ಆ ರೀತಿ ಕೊಡ್ತಾರೆ. ಹಾಗಾಗಿ ಎಷ್ಟು ಜನ ಯಾವುದು ಮಾತಿನಿಂದ ಆಗದ, ಬಲದಿಂದ ಆಗದಿದ್ದನ್ನ, ಛಲದಿಂದ ಆಗದಿದ್ದನ್ನ ದೈವಿಕ ಆಚರಣೆಗಳಿಂದ ಕಾರ್ಯವನ್ನು ಮಾಡ್ತಾರೆ. ಎಲ್ಲಿ ಬಲ ಕಾರ್ಯ ಮಾಡೋದಿಲ್ಲ, ಎಲ್ಲಿ ಛಲ ಕಾರ್ಯ ಮಾಡೋದಿಲ್ಲ, ಆ ಸಂದರ್ಭದಲ್ಲಿ ದೈವಿಕ ಕಾರ್ಯಗಳು ಕಾರ್ಯ ಮಾಡ್ತಾರೆ. ಅದು ಜಪಮಾಲೆಯ ಜಾದು, ಆ ಜಪಮಾಲೆಯಲ್ಲಿ ಇರ್ತಕ್ಕಂತಹ ದೈವಿಕ ಶಕ್ತಿ. ಹಾಗಾಗಿ ಅದಕ್ಕೆ ಸಿದ್ಧಿ ಶಕ್ತಿ ಎಷ್ಟೆಷ್ಟು ಮಂತ್ರಗಳನ್ನ ಹೇಳ್ತಾರೆ ಅಂತ ಸಂದರ್ಭದಲ್ಲಿ ದೈವವನ್ನ ಕರ್ತಕ್ಕಂಥದ್ದು ನನಗೆ ಇಷ್ಟ ಇದೆ. ಕರೆದಾಗ ಬರಬೇಕು ಕರುಣಾಕರ, ಕರೆದಾಗ ಬರಬೇಕು ಕರುಣಾಕರ. ಯಾಕೆ ಈ ಹಾಡು ಅಂದ್ರೆ, ನಾವು ಈ ಭೂಮಿನಲ್ಲಿ ನಮ್ಮನ್ನೇನ್ ಬಿಟ್ಟಿದ್ದೀಯಾ, ನಾವಿಲ್ಲೇನ್ ಕಾರ್ಯಗಳನ್ನ ಮಾಡ್ಕೋತಾ ಇದ್ದೀವಿ ಅಥವಾ ನಮ್ ಜೀವನ ಹೇಗಿರುತ್ತೆ ಅಂತ ನಾವು ನೋಡ್ಕೋತಾ ಇದ್ದೀವಿ. ಇಲ್ಲಿ ನಮಗ್ ನಡ್ಸ್ಲಿಕ್ ಬರ್ಲಿಲ್ಲ ಅಂದ್ರೆ, ಇಲ್ಲಿ ನಮಗ್ ನಡ್ಕೊಳ್ಲಿಕ್ ಬರ್ಲಿಲ್ಲ ಅಂದ್ರೆ, ನಮಗ್ ತೊಡಕಾದ್ರೆ ನಮ್ಮನ್ ಕಾಪಾಡೋರು ಯಾರು? ಹರಿಕತೆಗಳಲ್ಲಿ ಹೇಳ್ತಾರೆ ನೋಡಿ, ಗುರುರಾಜುಲು ನಾಯ್ಡು ಅವರು ತುಂಬಾ ಹರಿಕತೆಗಳು ತುಂಬಾ ಚೆನ್ನಾಗಿ ಕೇಳಿ. ನಮ್ಮನ್ ಕಾಪಾಡೋರು ಯಾರು? ಆ ಸಂದರ್ಭದಲ್ಲಿ ಭಗವಂತ ಹೇಳ್ತಾನೆ, ನೀನು ಸ್ಮ ನಿನ್ನ ಸ್ಮರಣೆ ಮಾತ್ರದಲ್ಲೇ ನಾನು ನಿನ್ನ ಕಷ್ಟಗಳನ್ನು ನಿವಾರಣೆ ಮಾಡ್ತೇನೆ. ಯಾಕೆ? ನಾರದ ಮಹರ್ಷಿಗಳು ಪೂಜ್ಯರು ಹೇಳ್ತಾರೆ, ಭಗವಂತ ಜೀವಿಗಳು ಭೂಲೋಕದಲ್ಲಿ ತುಂಬಾ ಕಷ್ಟ ಕಾರ್ಪಣ್ಯದಲ್ಲಿ ಇದ್ದಾರೆ, ಅವರು ಉದ್ಧಾರಕ್ಕೆ ಯಾವುದಾದ್ರೂ ವ್ರತ ಇದ್ದರೆ ಹೇಳು. ಈಗ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಅಥವಾ ವ್ರತ ಮಹಿಮೆ ಅಥವಾ ದೇವಿ ಮಹಾತ್ಮೆ ಇತ್ಯಾದಿ ವ್ರತ ಮಹಿಮೆಗಳು.
ಇಂತಹ ಕಾರ್ಯಗಳನ್ನ ಮಾಡೋದ್ರಿಂದ ನಾನು ಅನುಗ್ರಹಿಸುತ್ತೇನೆ, ನಾನು ಒಳ್ಳೇದ್ ಮಾಡ್ತೇನೆ ಅಂತ ದೈವಶಕ್ತಿ ಮಾತನ್ನ ಕೊಡ್ತಾರೆ. ಸಂಕಲ್ಪ, ವಾಗ್ದಾನ. ಅದರ ಅರ್ಥ ಏನು? ಯಾರು ಈ ಮಂತ್ರವನ್ನ ಹೇಳ್ತಾರೆ, ಯಾರು ಈ ಕಥೆಯನ್ನ ಹೇಳ್ತಾರೆ, ಯಾರು ಉಪವಾಸವನ್ನ ಮಾಡ್ತಾರೆ, ಯಾರು ವ್ರತವನ್ನ ಮಾಡ್ತಾರೆ, ಆ ಸಂದರ್ಭದಲ್ಲಿ ನಾನು ನಿನ್ನನ್ನು ಕರಿತಾ ಇದ್ದೀನಿ ಬಾ, ನನಗ್ ಸಮಸ್ಯೆ ಇದೆ ಬಾ, ನನ್ನ ಇಷ್ಟ ಇದೆ ಬಾ, ನನ್ನ ಇಷ್ಟ ಪೂರ್ತಿ ಮಾಡು, ನನಗ್ ಕಷ್ಟ ಇದೆ ಬಾ, ನನ್ನ ಕಷ್ಟಗಳನ್ನ ನಿವಾರಣೆ ಮಾಡು ಅಂತ ಕರಿತಕ್ಕಂಥದ್ದು. ಹಾಗಾಗಿ ಜಪಮಾಲೆಯನ್ನ ಯಾರು ಇಟ್ಕೊಂಡಿರ್ತಾರೆ, ಅದೇನ್ ಮಂತ್ರವನ್ನ ಹೇಳ್ತಾ ಇರ್ತಾರೆ, ಅದು ಅವ್ರ ಅದೇ ಕರೆಯೋದು. ಕರೆದಾಗ ಬರಬೇಕು ಕರುಣಾಕರ. ದಾರಿ ಇಲ್ಲದ ಲೋಕ ಭೂಮಿ, ಎಲ್ಲೂ ಕೂಡ ಇದ್ದ ಇಲ್ಲಿಂದ ಇನ್ನೊಂದು ಯಾವ್ದಾದ್ರು ಗ್ರಹಗಳಿಗೆ ನಡ್ಕೊಂಡು ಹೋಗ್ತಕ್ಕಂಥ ದಾರಿ ಏನಾರು ಇದೆಯಾ, ಸೇತುವೆ ಇದೆಯಾ ನೋಡಿ. ದಾರಿ ಇಲ್ಲದ ಲೋಕ ಇದು. ಸದಾ ಬೆಳಕೆ ಇರ್ತಕ್ಕಂತಹ ಸ್ಥಿತಿ ಅಲ್ಲ, ಕತ್ತಲೆಯ ಲೋಕ ಕೂಡ ಹೌದು. ನಾವು ತಪ್ಪಿಸ್ಕೋಬಹುದು, ಅಂದ್ರೆ ನಮ್ಮನ್ನು ನಾವು ಮುಳುಗಡೆ ಮಾಡ್ಕೊಳ್ತಕ್ಕಂಥದ್ದು ಇರುತ್ತೆ ಕತ್ತಲೆಯಲ್ಲಿ. ಹಾಗಾಗಿ ಭಗವಂತ ಇಲ್ಲಿ ಬಿಟ್ಟಿದ್ರು ಕೂಡ ನಮ್ ರಕ್ಷಣೆ ನೀನ್ ಮಾಡ್ಬೇಕು ಅಂತ ಕೇಳ್ಕೊಂಡಿರ್ತಾವೆ ಜೀವಗಳೆಲ್ಲ. ಹಾಗಾದಕ್ಕೆ ಯಾವಾಗ ಜಪ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಆ ಸಂದರ್ಭದಲ್ಲಿ ಏನಿಲ್ಲ, ಒಂದು ಸಿಗ್ನಲ್, ಆತ್ಮ ಪರಮಾತ್ಮನ ಜೊತೆಗೆ ಕನೆಕ್ಟಿವಿಟಿ ಇರುತ್ತೆ. ನಾವೆಲ್ಲ ವೇವ್ಸ್. ಹೇಗಿತ್ತು ಗೊತ್ತಾ, ಒಂದು ಬಲ್ಪಲ್ಲಿ ಒಂದು ಬಣ್ಣ ಬಣ್ಣದ ಬೆಳಕು ಬಂದ್ರೆ ಪಣ್ಣ ಪಳ್ಳ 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 ಅಂತ ಈ ಇದು ಅದು ಏನ್ ಹೇಳ್ತಾರೆ ಅದಕ್ಕೆ, ರಶ್ಮಿಗಳು ಬರ್ತಾವ ನೋಡಿ. ಲೈಟಲ್ಲಿ ಲೈಟಲ್ಲಿ ಹೊರತಕ್ಕ ಹೊರಹೊಮ್ಮುವ ಏನಿದು ಕಿರಣಗಳು ಅಂತ ನಾವು ಕರಿತೇವೆ ಅದನ್ನ. ನಾವು ಆ ರೀತಿಯಾಗಿ ಅದು ನಮ್ಮ ಕರ್ಮಾನುಸಾರವಾಗಿ, ನಮ್ಮ ಆತ್ಮದ ಅನುಸಾರವಾಗಿ, ನಮ್ಮ ಶಕ್ತಿ ಅನುಸಾರವಾಗಿ ನಾವೆಲ್ಲ ಶಕ್ತಿ, ಎನರ್ಜಿ, ಅದಕ್ಕೆ ನಾವು ನಷ್ಟ ಆಗೋದಿಲ್ಲ. ಆದ್ರೆ ನಮಗೊಂದು ರೂಪ ಇದೆ ನಮ್ಮ ನಮ್ಮ ಕರ್ಮಗಳ ಆಚರಣೆಗಳ ಅನುಸಾರವಾಗಿ. ಈಗ ಆ ಉದಾಹರಣೆಗೆ ಯಾವ ರೀತಿ ತ್ರಿಕೋನ ತಗೊಳ್ಳಿ, ಅದು ಒಂದು ದಾರದಿಂದಾನೇ ಹಿಂಗೆ ದಾರಕ್ಕೆ ಗೆರೆ ಹಾಕಿದ್ರೇನೆ ತ್ರಿಕೋನ ಆಗುತ್ತೆ, ಅದಕ್ಕೆ ನಾವು ಟ್ರಯಾಂಗಲ್ ಅಂತ ಕರಿತೇವೆ. ಹಾಗೆ ರೆಕ್ಟ್ಯಾಂಗಲ್ ತಗೊಳ್ಳಿ, ಚೌಕಾಕೃತಿ. ಹಾಗೆ ಒಂದು ರೌಂಡ್ ತಗೊಳ್ಳಿ, ಎಲ್ಲ ದಾರದಿಂದಾನೇ ಬಂದಿರೋದು. ಹಾಗೆ ಒಂದು ದಾರದಲ್ಲಿ, ಒಂದು ರೇಖೆಯಲ್ಲಿ ನಾವು ಒಂದು ಸರ್ಕಲ್ ಅನ್ನ, ಒಂದು ಟ್ರಯಾಂಗಲ್ ಅನ್ನ, ಒಂದು ರೆಕ್ಟ್ಯಾಂಗಲ್ ಅನ್ನ ನಾವು ನಿರ್ಮಾಣವನ್ನ ಮಾಡ್ತೇವೆ ಅಂದ್ರೆ ಅದರ ಆಕಾರವನ್ನ ನೀವು ಗಮನಿಸಿ, ಅವರ ಕಾರ್ಯಗಳಿಗೆ ಅನುಸಾರವಾಗಿ ಅವರವರ ಎನರ್ಜಿ ವೇವ್ಸ್ಗಳಿದ್ದಾವೆ. ಹಾಗಾಗಿ ವೇವ್ಸ್ಗಳು ಎಲ್ಲಿ ಕನೆಕ್ಟ್ ಆಗ್ತವೆ? ರೋಮಗಳೆಲ್ಲ ಕೂಡ ಒಂದೊಂದು ಲೋಕಕ್ಕೆ ದಾರಿ, ಗಮನ ಇರಲಿ. ಇಲ್ಲಿರ್ತಕ್ಕಂಥ ರಂಧ್ರಗಳು ಒಂದೊಂದು ಲೋಕಕ್ಕೆ ಕನೆಕ್ಟ್ ಆಗ್ತವೆ. ಆ ವೇವ್ಸ್ ಮೂಲಕ ಯಾರು ಯಾವ ಕಡೆ ದಿಕ್ಕಿನಲ್ಲಿ ದೈವಶಕ್ತಿ ಇದ್ದಾರೆ, ಯಾವ ರೂಪದಲ್ಲಿ ಅವರನ್ನ ಕರೀತಾರೆ, ಆಗ ಅವರು ಅನುಗ್ರಹಿಸ್ತಾರೆ. ಅದು ಶಕ್ತಿ ಅದರಲ್ಲಿ ತುಂಬಿಕೊಂಡಿರುತ್ತೆ ಜಪಮಾಲೆಯಲ್ಲಿ. ವೇವ್ಸ್ ರೀತಿಯಾಗಿ ದೃಷ್ಟಿ ಇರುತ್ತೆ ಅವ್ರದ್ದು, ಭಗವಂತನ ದೃಷ್ಟಿ ಇರುತ್ತೆ. ಹಾಗಾಗಿ ಅದು ಆ ಸಂದರ್ಭದಲ್ಲಿ ಅವರ ಪ್ರಾರ್ಥನೆ ಸಂಕಲ್ಪದ ಅನುಸಾರವಾಗಿ ಕಾರ್ಯವನ್ನು ಮಾಡುತ್ತೆ. ಇದಕ್ಕೆ ಜಾದೂ ಅಂತ ಹೆಸರು ಕರಿಬಹುದು.
ಭಗವಂತನ ಕೃಪೆ. ಯಾಕೆಂದ್ರೆ ಸಾಮಾನ್ಯವಾಗಿ ಭೌತಿಕ ಲೋಕದಲ್ಲಿ ಪ್ರದತ್ತವಾಗಿರ್ತಕ್ಕಂಥ ಯಾವುದೇ ಕಾರ್ಯಾವಳಿಗಳಲ್ಲ ಇದು, ಭಗವಂತನ ಲೋಕದ್ದು, ಭಗವಂತನ ಕಾರ್ಯ, ಕಣ್ಣಿಗೆ ಕಾಣದೇ ಇರ್ತಕ್ಕಂಥದ್ದು ಜಾದು. ಹಾಗಾಗಿ ಜಪಮಾಲೆಗಳನ್ನ ನೀವು ಶುದ್ಧೀಕರಣವನ್ನ ಮಾಡಿ ತಂದಾಗ ಶುದ್ಧೀಕರಣವನ್ನ ಮಾಡಿ ಗಂಗಾಜಲದಿಂದ ಗೋಮಯದಿಂದ ಶುದ್ಧೀಕರಣವನ್ನ ಮಾಡಿ ಅದನ್ನ ನಿಮ್ಮ ಹಸ್ತಗಳಲ್ಲಿ ಇಟ್ಟು ಶುದ್ಧವಾಗಿ ಭಗವಂತನ ಸ್ಮರಣೆಯನ್ನ, ಶುದ್ಧ ಮನಸ್ಸಿನಿಂದ ಭಗವಂತನ ಸ್ಮರಣೆಯನ್ನ ಮಾಡಿ ಆ ಮಣಿಯನ್ನ ನೀವು ಹೇಳ್ಬೇಕಾದ್ರೆ ಈ ರೀತಿಯಾಗಿ ಮಣಿಯನ್ನ ಹೇಳೋದು, ಇಲ್ಲಿ ನಿಮ್ಗೆ ಹಿಂಗ್ ಹಿಂಗ್ ಉಲ್ಟಾ ಕಾಣ್ಬೋದು, ಹಿಂಗೆ ಈ ರೀತಿಯಾಗಿ ಆ ಮಣಿಯನ್ನ ಹೇಳ್ತಾ ಜಪವನ್ನ ಮಾಡೋದ್ರಿಂದ ನಾನು ಇಷ್ಟು ಹೇಳಿದ್ದು ನನ್ಗೆ ಇಷ್ಟು ಕಷ್ಟ ಇದೆ ಅಥವಾ ನನ್ನ ಇಷ್ಟು ಇಷ್ಟ ಇದೆ, ನನ್ಗೆ ಹೀಗಾಗ್ಬೇಕಪ್ಪ, ನಂಗೆ ಹೀಗಾಗ್ಬೇಕಮ್ಮ ಅಂತ ಕೇಳ್ಕೊಂಡ್ರೆ ಆಗ ಅದಕ್ಕೆ ಆ ಶಕ್ತಿ ಲಭ್ಯ ಆಗುತ್ತೆ. ಅದನ್ನೇನು ಧಾರಣೆ ಮಾಡ್ತಾರೆ, ಎಲ್ಲೆಲ್ಲಿ ಬೇಕಲ್ಲ ಧಾರಣೆ ಮಾಡಬೇಡಿ ಶಕ್ತಿ ಇದೆ ಅಂತ ಹೇಳಿ. ಏಕೆಂದ್ರೆ ಕಲುಷಿತ ಕಲಿಯುಗದಲ್ಲಿ ನೋಡಿ ಹೊಡೆದಾಡೋರು ಜಾಸ್ತಿ, ಬೈದಾಡೋರು ಜಾಸ್ತಿ, ಹೊಟ್ಟೆ ಕಿಚ್ಚಿನವ್ರು ಜಾಸ್ತಿ, ಮೋಸ ಮಾಡೋರು ಜಾಸ್ತಿ, ಒಳ್ಳೆ ಮಾತು ಮಾರ್ಗ ನಡೆ ನುಡಿ ಇರ್ತಕ್ಕಂಥವ್ರು ಕಡಿಮೆ ಅಲ್ವಾ. ಶುದ್ಧ ಶಕ್ತಿಗಳ ಹಾವಳಿ ಆಗ್ಬಿಟ್ಟು ಸತ್ತೋಗಿದ್ದವರೆಲ್ಲ ಉದ್ಧಾರ ಆಗೋದ್ರ ಬದಲಿಗೆ ಏನೋ ಅವರೆಲ್ಲ ಉದ್ಧಾರ ಆಗಿದ್ರೆ ನಾವೆಲ್ಲ ಹಾಯಾಗಿರ್ತಾ ಇದ್ವಿ. ಆ ಅವರು ಶ್ರಮ ಪಟ್ಟಿಲ್ಲ, ಅವರು ಶ್ರಮ ಪಡ್ದೇನೆ ಹಾಗೆ ಇದ್ಕೊಂಡು ಈಗ ಇದ್ದವ್ರಿಗೆ ಮನುಷ್ಯರಿಗೆಲ್ಲ ತೊಂದರೆ ಕೊಡೋದು, ವಾತಾವರಣ ಶುದ್ಧ ಆಗಿದೆ. ಹಾಗಾಗಿ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಹಾಕೋಬಾರ್ದು ಇದೆಲ್ಲ ಶಕ್ತಿ ಇದ್ದಾಗ. ಮತ್ತು ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಹೇಗೆ ಗಮನಿಸಿ. ದೇಹವೇ ತತ್ವದಿಂದ ಕೂಡಿರ್ತಕ್ಕಂಥದ್ದು ದೈವ. ಹಾಗಾಗಿ ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ ಬೀದಿನಲ್ಲಿ ಮಲಗುವ ನಾಯಿ, ರೋಡಿನಲ್ಲಿ ಮಲಗುವ ನಾಯಿ, ರೋಡಿನಲ್ಲಿ ಮಲಗುವ ಜಾನುವಾರುಗಳು ಯಾವ ದೆವ್ವಕ್ಕೂ ಯಾವ ಜನಕ್ಕೂ ಹೆದರೋದಿಲ್ಲ, ನಿಶ್ಚಿಂತೆ. ಹಾಗೆ ದೇಹ ಕೂಡ ನಿಶ್ಚಿಂತೆಯಿಂದ ಇರುತ್ತೆ. ಆದರೆ ನೀವೊಂದು ಶುಭವಾಗಿ ಆಚರಣೆ ಮಾಡಿರ್ತೀರಿ ಅಂದ್ರೆ ಶುಭವಾಗಿ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಧಾರ್ಮಿಕ ಸ್ಥಳಗಳಲ್ಲಿ ಧಾರಣೆಯನ್ನು ಮಾಡಿ, ಶುದ್ಧ ಜಾಗಗಳಲ್ಲಿ ಧಾರಣೆಯನ್ನು ಮಾಡಿ, ಯಾವುದಾದ್ರೂ ಕಾರ್ಯಕ್ರಮಗಳಿದ್ರೂ ಕೂಡ ಧಾರಣೆಯನ್ನು ಮಾಡಿ. ಆದರೆ ಯಾವ್ದಾದ್ರು ಸಾವು ನೋವಾಗಿರ್ತಕ್ಕಂಥದ್ದು ಅಥವಾ ತಂತ್ರಮಂತ್ರ ಮಾಡಿರ್ತಕ್ಕಂಥ ಜಾಗಗಳು ಅಥವಾ ಸತ್ತೋಗಿರ್ತಕ್ಕಂಥ ಹಾಸ್ಪಿಟ್ಲ್ಗಳಲ್ಲಿ ಸತ್ತೋಗಿರ್ತಕ್ಕಂಥ ಶವಾಗಾರ ಇಂತಹ ಬೇರೆ ಬೇರೆ ಒಟ್ಟಾರೆ ಅಲ್ಲಿ ಏನನ್ನು ನಾವು ಕಾಣ್ತೇವೆ, ರೋದನವನ್ನು ಕಾಣ್ತೇವೆ, ಕಷ್ಟಗಳನ್ನು ಕಾಣ್ತೇವೆ, ದುಃಖವನ್ನು ಕಾಣ್ತೇವೆ. ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಇನ್ನೊಬ್ರು ಮನೆ ಹಾಳು ಮಾಡೋದು, ಇನ್ನೊಬ್ರು ಜನನ ಹಾಳು ಮಾಡೋದು, ನೋವು ದುಃಖ ಅಲ್ವೇ ಅದು. ಅಂಥ ಜಾಗಗಳದೆಲ್ಲ ಆಗೋದಿಲ್ಲ. ಆ ಥರದಲ್ಲೆಲ್ಲ ಆಚರಣೆಯನ್ನು ಮಾಡಬಾರ್ದು, ಅಂಥದ್ದೆಲ್ಲ ಹಾಕ್ಬಾರ್ದು. ಹಾಗಾಗಿ ಯಾವ ಮಣಿಯನ್ನು ನೀವು ಬಳಸಿ ಅದನ್ನು ನೀವು ಧರಣೆಯನ್ನು ಮಾಡ್ಕೋತೀರ, ಅದು ಜಾದುವಿನಂತೆ ಕಾರ್ಯವನ್ನು ಮಾಡ್ತಾ ಇದ್ರೆ ನಿಮ್ಮ ಮನಃಶುದ್ಧಿ, ದೇಹ ಶುದ್ಧಿ, ಮನಃಶುದ್ಧಿ, ಬುದ್ಧಿ ಕೂಡ ಶುದ್ಧ ಇರಲಿ. ಭಗವಂತನ ಸ್ಮರಣೆ ಮಾಡಿದ್ದೇನೆ, ಮಾಡಬಾರ್ದ ಕೆಲಸ ಮಾಡ್ಬೇಕು, ಮಾಡಬಾರ್ದು ಆಚರಣೆ ಮಾಡ್ಬೇಕು, ಮಾಡಬಾರ್ದ ಮನಸ್ಥಿತಿಯನ್ನು ನಾನು ಇಟ್ಕೋಬೇಕು ಅಂತಂದ್ರೆ ಅದು ಕಾರ್ಯ ಮಾಡೋದಿಲ್ಲ. ಆದರೆ ಯಾರಲ್ಲಿ ಶುದ್ಧತೆ, ಸಕಾರಾತ್ಮಕತೆ, ದೈವಿಕತೆ ಎಂಬತಕ್ಕಂಥದ್ದಿರುತ್ತೆ, ಅವಶ್ಯವಾಗಿ ದೈವಕೃಪೆ ಎಂಬತಕ್ಕಂಥದ್ದು ನೀರಲ್ಲಿದ್ದರು, ವಾಯುವಿನಲ್ಲಿದ್ದರು, ಭೂಮಿಯಲ್ಲಿದ್ದರು, ಆಗಸದಲ್ಲಿದ್ದರು, ಎಲ್ಲಿದ್ದರೂ ಸಲ್ಲುತ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.